ಭುವನ ಗೌರವ ಮಹಾತ್ಮನಂ ಸ್ವಾತಂತ್ರ್ಯದೀ ಸುಪ್ರಭಾತದಲ್ಲಿ.
ಇವತ್ತಿನ ದಿವಸ ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದಂತಹ ದಿವಸ. ಈ ದಿವಸದಂದು ಇವತ್ತು ಗಾಂಧಿ ಭಾರತ ಒಂದು ಕಾರ್ಯಕ್ರಮದ ಅನ್ವಯದಲ್ಲಿ ಜೈ ಬಾಪು, ಜೈ ಭೀಂ, ಜೈ ಸಂವಿಧಾನ ಅನ್ನುವಂತ ಒಂದು ಕಾರ್ಯಕ್ರಮಕ್ಕೆ ಹೊಂದಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
तेरी माटी से मैं हूं बना, तेरे पानी से।
ಇವತ್ತು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನು ಹಿಡಿದು ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟರು. ಸತ್ಯ, ಶಾಂತಿ, ಅಹಿಂಸೆಯ ಮುಖಾಂತರ ಇವತ್ತು ಈ ಜಯವನ್ನು ಗಳಿಸಬಹುದು ಅನ್ನುವಂಥ ಸಂದೇಶವನ್ನು ಇಡೀ ಜಗತ್ತಿಗೆ ನೀಡುವಂತ ಕೆಲಸ ಕಾರ್ಯ ಆಯಿತು.
मेरी नस नस बहे तू वतन, मेरी नस नस कहे वतन, मेरा सहारा तुझ पे वारा।
ಇವತ್ತು ಸಮಾಜದಲ್ಲಿ ನಾವು ಮೇಲು ಕೀಳು, ಶ್ರೀಮಂತ ಬಡವ, ವಿದ್ಯಾವಂತ ಅವಿದ್ಯಾವಂತ, ಆ ಜಾತಿ ಈ ಜಾತಿ ಆ ಧರ್ಮ ಅನ್ನುವಂತ ಕಂದಕಗಳನ್ನ ನೀಡುವಂತ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಆದ್ರೆ ನಮ್ಮ ಸಂವಿಧಾನ ಇಡೀ ಸಮಸ್ತ ಭಾರತದನ್ನೆಲ್ಲ ಒಟ್ಟು ಸೇರಿಸುವಂತ ಕೆಲಸ ಕಾರ್ಯ ನಮ್ಮ ಸಂವಿಧಾನ ಮಾಡ್ತದೆ.
क्या है मेरा ईमां पूछो, देश है मेरा, देश है मेरा।
ಈ ಭಾರತದ ಪುರಾಣದ ಕಥೆಗೆ ತದ್ವಿರುದ್ಧವಾಗಿ ಅಂಬೇಡ್ಕರ್ ನಮಗೊಂದು ಹೊಸ ಕಥೆಯನ್ನು ಕೊಟ್ಟರು, ಹೊಸ ಪುರಾಣವನ್ನು ಕೊಟ್ಟರು, ಅದು ಸಂವಿಧಾನ. ಆ ಕಾರಣಕ್ಕಾಗಿ ಇವತ್ತು ಬಿಲ್ವಿದ್ಯೆಯನ್ನು ಕಲ್ತಿರ್ತಕ್ಕಂಥ ನಿಮ್ಮ ಮಗ, ಇಂಜಿನಿಯರಿಂಗ್ ಆಗಿರ್ತಕ್ಕಂಥ ನಿಮ್ಮ ಮಗ, ವೈದ್ಯಕೀಯ ಕಲ್ತಿರ್ತಕ್ಕಂಥ ನಿಮ್ಮ ಮಗ ಹಿರಿಯಡ್ಕದ ಪೇಟೆಯಲ್ಲಿ, ಕಾಪುವಿನ ಪೇಟೆಯಲ್ಲಿ, ಉಡುಪಿಯಲ್ಲಿ ಸನ್ಮಾನಿತನಾಗ್ತಾನೆ ಹೊರತು ಬೆರಳು ಮತ್ತು ತಲೆಯನ್ನು ಕತ್ತರಿಸ್ಕೊಳ್ಳದೆ ಇರ್ತಕ್ಕಂಥ ಅವಕಾಶ ಬಂದಿದ್ರೆ ಅದಕ್ಕೆ ಗಾಂಧಿ ಕಾರಣ ಮತ್ತು ಅಂಬೇಡ್ಕರ್ ಕಾರಣ.
मेरी नस नस बहे तू वतन, मेरी नस नस कहे वतन, मेरा सारा तुझ पे वारा।
ಮಹಾತ್ಮ ಗಾಂಧಿ ಬಹುಶಃ ಇಡೀ ಜಗತ್ತು ಯಾವ ಆಸೆ ಕಣ್ಣಿನಿಂದ ಒಬ್ಬ ಮಹಾಪುರುಷನನ್ನ ದಿಕ್ತಟಗಳೂ ಕೂಡ ದೂರ ದೂರದಿಂದ ಬಂದು ಗಾಂಧಿ ನೋಡಬೇಕು ಅಂತ ಆಸೆ ಪಡ್ತಾ ಇದ್ರು. ಅಂಥ ಗಾಂಧಿಯನ್ನ ಕೊಂದ ದಿವಸ ಸರ್ ಇವತ್ತು, ಕೊಂದ ದಿವಸ. ತಮ್ಮ ಕೈಯಾರ ನೇದಂತ ಸೀರೆಯನ್ನ ಗಾಂಧೀಜಿಯವರು ತಗೊಂಡು ಬಂದು ಕಸ್ತೂರ್ಬಾ ಅವರು ಮೈ ಮೇಲೆ ಹೊದಿಸ್ತಾರೆ. ಕಸ್ತೂರ್ಬಾ ಅವರು ಅದನ್ನ ಬಾಚಿ ತಬ್ಕೊಂಡು ಹೇ ರಾಮ್, ಹೇ ರಾಮ್, ಹೇ ರಾಮ್ ಅಂತ ರಾಮ್ ನಾಮ್ ಜಪ ಮಾಡ್ತಾ ಕಸ್ತೂರ್ಬಾ ಅವರು ಜೈಲಲ್ಲಿ ಪ್ರಾಣ ಬಿಡ್ತಾರೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ.
ಜೈ ಸಂವಿಧಾನ.